Hi, ಎಲ್ರಿಗೂ ನಮಸ್ಕಾರ. First of all Sudeep sir ತುಂಬ thank you. And actually Sudeep ಸರ್ಗೆ ಆ್ಯಕ್ಚುಲಿ ತುಂಬ ಪ್ರೆಷರ್ ಜಾಸ್ತಿ ಅಂದರೆ ನನ್ನ ಸಿನಿಮಾಗೆ ಬಂದಾಗ, ಯಾಕಂದರೆ ಅವ್ರು ಬಂದಾಗಲೆಲ್ಲ ಸಿನಿಮಾ ಹಿಟ್ಟಾಗ್ತಾಯಿದೆ. ಸೊ ಈ ಸಿನಿಮಾನೂ ಬಂದಿದ್ದಾರೆ. ಸೊ ನನಗಿಂತ ಆ್ಯಕ್ಚುಲಿ ಅವ್ರಿಗೆ ಪ್ರೆಷರ್ ಜಾಸ್ತಿ ಇದೆ. ಆ್ಯಂಡ್ ಅವ್ರ ಪ್ರೆಷರ್ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಸರು. ಬ್ರ್ಯಾಟ್ ವಿಷಯಕ್ಕೆ ಬರೋದಾದರೆ ಶಶಾಂಕ್ ಸರು ಕತೆ ತಗೋ ಒಂದು ನಾಲ್ಕೈದು ಕತೆಗಳು ತೊಗೊಂಬಂದಿರು. ನಾಲ್ಕೈದು ಕತೆಗಳಲ್ಲಿ I think ಕೊನೆಗೆ ಫೈನಲ್ ಆಗಿದ್ದಿದ್ದು ತುಂಬ ಡಿಫ್ರೆಂಟಾಗಿದೆ. ಆ್ಯಂಡ್ ನನ್ನನ್ನು ತುಂಬ ಬೇರೆ ಥರ ತ- ಒಂದು ಪ್ರೆಸೆಂಟ್ ಮಾಡ್ಕೊಂಬಂದಿದ್ದು ಮಾಡಿದ್ದಾರೆ ನನ್ನನ್ನು. ಅಂದರೆ ನನ್ನ ಹೇರ್ ಸ್ಟೈಲ್ ಆಗ್ಬೋದು, ಕಣ್ಣಿಗೆ ಲೆನ್ಸ್ ಹಾಕ ಹಾಕಿರೋ ಆಗ್ಬೋದು, ಅಥವಾ ಕಾಸ್ಟ್ಯೂಮ್ಸ್ ಆಗ್ಬೋದು, ಮ್ಯಾನರಿಸಮ್ ಆಗ್ಬೋದು, ಪ್ರತಿಯೊಂದು ಅಂದರೆ ಇಲ್ಲಿವರೆಗೂ ನಾನು ನಾನೇ ಮಾಡಿಲ್ಲ. ಪ್ಲಸ್ ತುಂಬ ಹೊಸದಾಗಿ ಕಾಣುತ್ತೆ. ಸೊ ಈಗ ನಾವು ಆ್ಯಕ್ಚುಲಿ ಕಾಯ್ತಾ ಇದ್ದೀವಿ ಅದನ್ನು ಹೇಗೆ ಜನ ರಿಸೀವ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಯಾರ್ಯಾರು ನೋಡಿದ್ರು ಅವರೊಂದಷ್ಟು ಜನ ಹೇಳಿದ್ರು ನನಗೆ ಆ್ಯಕ್ಚುಲಿ ಇದು ಇದು ನಿಮಗೆ ಚೆನ್ನಾಗಿ ಸೂಟ್ ಆಗ್ತದೆ ಅಂತ. ಸೊ ಪ್ರಾಬಬ್ಲಿ ಇದಾದಮೇಲೆ ಜಾಸ್ತಿ ಈ ಥರ ಸಿನಿಮಾಗಳೇ ಬಾ ಮಾಡ್ಬೋದು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಶಶಾಂಕ್ ಸರ್ ಜೊತೆ ಕೆಲಸ ಮಾಡಿದ್ದು ತುಂಬ ತುಂಬ ಖುಷಿ ಕೊಡುತ್ತೆ. ಯಾಕಂದರೆ I think ಅವರೊಬ್ಬರೇ ಡೈರೆಕ್ಟರ್ ನಾನು ಎರಡನೇ ಸಿನಿಮಾ ಮಾಡ್ತಾ ಇರೋದು. ಸೊ ಇಷ್ಟು ಜರ್ನಿಲಿ ಬರೀ ಒಂದೊಂದು ಸಿನಿಮಾ ಮಾಡ್ಕೊಂಬಂದಿದ್ದೀನಿ. ಬಟ್ ಇದೊಂದೇ ಸಿನಿಮಾ ಅಂದರೆ ಶಶಾಂಕ್ ಸರ್ ಜೊತೆ ಮಾತ್ರ ಎರಡು ಸಿನಿಮಾ ಮಾಡಿದ್ದೀನಿ. ಪ್ರಾಬ್ಲಿ ಎರಡು ಇನ್ನೂ ಜಾಸ್ತಿ ಸಿನಿಮಾಗಳಾಗುತ್ತೆ ಅದು, ಯಾಕಂದರೆ ಅದೊಂದು ಕಂಫರ್ಟ್ ಇದೆ ಆ್ಯಂಡ್ ಅದೊಂದು ಕಾನ್ಫಿಡೆನ್ಸ್ ಇದೆ ಅವ್ರ ಮೇಲೆ. ಅಂದರೆ ಬ್ಲೈಂಡಾಗಿ ಬಿಲೀವ್ ಮಾಡ್ಬೋದು ಅವ್ರನ್ನ. ಅಂದರೆ ಡೈರೆಕ್ಟಾಗಿ ಶೂಟಿಂಗ್ ಹೋಗಿ ಸುಮ್ಮನೆ ಪೇಪರ್ ಇಸ್ಕೊಂಡು ಆ್ಯಕ್ಟ್ ಮಾಡ್ಬೋದು, ಅಷ್ಟು ಅಂದರೆ ಟ್ರಸ್ಟ್ ಮಾಡ್ಬೋದು ಅವ್ರನ್ನ. ಅಂತ ಒಂದು ಅದ್ಭುತವಾದ ಡೈರೆಕ್ಟರು. ಅಂದರೆ ಅವ್ರಿಗೆ ಅದೊಂದು ಬೇಸಿಕ್ ಗ್ರಾಫ್ ತುಂಬ ಚೆನ್ನಾಗಿ ಗೊತ್ತು, ಅಂದರೆ ಸ್ಕ್ರಿಪ್ಟ್ ಹೇಗೆ ಮಾಡೋದು, ಒಂದು ಕ್ಯಾರೆಕ್ಟರ್ ಆರ್ಕ್ ಹೇಗೆ ಮಾಡೋದು, ಸೊ ಇದೆಲ್ಲ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಆ್ಯಂಡ್ ಅವರು ಅಂದರೆ ನಿಮಗೆ ಯಾವತ್ತೂ ಅವ್ರು ಒಂದು ಕೆಟ್ಟ ಸಿನಿಮಾ ಮಾಡಲ್ಲ ಶಶಾಂಕ್ ಸರ್. ನಿಮಗೆ ಒಂದು ಮಿನಿಮಮ್ ಗ್ಯಾರಂಟಿ ಡೈರೆಕ್ಟರ್ ಅಂತ ನಾನು ಕರೆಯೋದು ಅವ್ರನ್ನ. ಅಂದರೆ ಒಂದು ಕೂತ್ಕೊಂಡು ನೋಡಿದ್ರೆ ಎಲ್ರಿಗೂ ಒಂದು ಖುಷಿ ಕೊಡುವಂಥ ಒಂದು ಸಿನಿಮಾ ಮಾಡೋಂಥ ಒಂದು ಡೈರೆಕ್ಟ್ರು. ಆ್ಯಂಡ್ ಮಂಜುನಾಥ್ ಸರ್ ಈ ಸಿನಿಮಾನ ಇಷ್ಟು ದೊಡ್ಡ ರೀತಿ, ಇಷ್ಟು ದೊಡ್ಡ ಮಟ್ಟಕ್ಕೆ ಅದನ್ನು ಅಂದರೆ ಕತೆಗಳನ್ನ ಬರ್ಕೊಂಡ್ಬಿಡ್ತೀವಿ, ಬಟ್ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕಂದ್ರೆ ಪ್ರೊಡ್ಯೂಸರು ಅದಕ್ಕೆ ಸಪೋರ್ಟ್ ಮಾಡಬೇಕು. ನಾನು ಪ್ರತಿ ಒಂದು ಎಪ್ಪತ್ತೈದು ಎಂಬತ್ತು ದಿನ ಶೂಟಿಂಗ್ ಮಾಡಿರ್ತೀವಿ ನಾವು ಇದನ್ನು. ಯಾವತ್ತೂ ಒಂದು ದಿನವೂ ಒಂದು ಎಲ್ಲೂ ಒಂದು ಕಾಂಪ್ರಮೈಸ್ ಆಗದೆ ಮಾಡಿರೋಂಥ ಒಂದು ಚಿತ್ರ, the only film ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೇ ಒಂದು ಫ್ರೇಮು ಕಾಂಪ್ರಮೈಸ್ ಆಗಿಲ್ಲ ಈ ಸಿನಿಮಾದಲ್ಲಿ. ಅಷ್ಟು ಎಫರ್ಟ್ ಅದನ್ನು ಹಾಕಿದ್ದಾರೆ ಆ್ಯಂಡ್ ಅಷ್ಟು ಬಂಡವಾಳನ ಹಾಕಿದ್ದಾರೆ ಈ ಸಿನಿಮಾದಲ್ಲಿ. ಆ್ಯಂಡ್ ಅದನ್ನು ಅದು ತೆರೆ ಮೇಲೆ ಕಾಣುತ್ತೆ. ಸೊ ನಿಮ್ಮ ಟ್ರೈಲರ್ ನೋಡೋದಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಹೋಪ್ ಈ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ. And Manisha, all the best. First film ಅವರು ಕನ್ನಡದಲ್ಲಿ ಮಾಡ್ತಾ ಇದ್ದಾರೆ. ಆ್ಯಂಡ್ ರಮೇಶ್ ಇಂದರ್ ಸರ್, ನಿಮ್ಮ ಜೊತೆ ಮಾಡಿದ್ದು ಭಾಳ ಅಂದರೆ ಭಾಳ ಖುಷಿ ಆಯಿತು. ನನಗೆ ಭಾಳ ಇಷ್ಟವಾದ ನಟ ಅವರು.
ಭಾಳ ಭಾಳ ಖುಷಿ ಆಯಿತು. ಆ್ಯಂಡ್ ಡ್ರ್ಯಾಗನ್ ಮಂಜು ಅವ್ರ ಜೊತೆ ಅಂತೂ ಭಾಳ ಮಜಾ ಆಯಿತು. ಅದು ಸ್ಕ್ರೀನಲ್ಲಿ ಕಾಣುತ್ತೆ ನಿಮಗೆ ಒಂದು ಅದೊಂದು ಅದ್ಭುತವಾದ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿದೆ. ಅಂದರೆ ನಿಮಗೆ ಓವರಾಲ್ ಕ್ಯಾರೆಕ್ಟರ್ಸು ಅಥವಾ ಸಿನಿಮಾ ನಿಮಗೆ ಭಾಳ ಎಂಟರ್ಟೈನಿಂಗ್ ಆಗಿರುತ್ತೆ.
ಕೃಷ್ಣ ಅವರೇ, ಬ್ರ್ಯಾಟ್ ಬಗ್ಗೆ ಹೇಳಿದ್ರಿ, ಜರ್ನಿ ಬಗ್ಗೆ ಹೇಳಿದ್ರಿ. ಒಂದು ಪ್ರಶ್ನೆ, ಮಿಲನ ಅವ್ರು ಬಂದಿದ್ದಾರಾ ಇವತ್ತು?
ಇಲ್ಲ, ಇನ್ನು
ಬಂದಿಲ್ಲ. ಓಕೆ. ಅಲ್ಲ, ಪ್ರಶ್ನೆ ಏನು ಅಂದರೆ, ಮಿಲನ ಅವರು ನಿಮ್ಮ ಬ್ಯೂಟಿಫುಲ್ ರೊಮ್ಯಾಂಟಿಕ್ ಹಾಡುಗಳಾಗಿರ್ಬೋದು, ಆ ಲವ್ ಸಾಂಗ್ಸು ಹಿಟ್ ಆಗಿರೋದು ಅದೆಲ್ಲ ನೋಡಿರ್ತಾರೆ ಹಿಂದೆ. ಈ ಗಂಗಿ ಗಂಗಿ ನೋಡಿದಾಗ ಏನು ರಿಯಾಕ್ಷನ್ ಕೊಟ್ಟರು?
ಆ್ಯಕ್ಚುಲಿ ಆ ಸಾಂಗ್ ಶೂಟ್ ಮಾಡಿದಾಗ ಅವ್ರು ಊರಲ್ಲಿದ್ದರು, ಆರಾಮಾಗಿ ನೆಮ್ಮದಿಯಾಗಿ ಶೂಟ್ ಮಾಡಿಕೊಂಡೆ.
ಹಾಂ, ವಿಷಯ ಎಲ್ಲಿದೆ?
ಅದು ನನ್ನ ಮಗಳಿಗೆ ಫೇವ್ರೆಟ್ ಸಾಂಗ್ ಅದು. ಗಂಗಿ ಗಂಗಿ ಅಂದರೆ ಸಾಕು, ಅಳ್ತಾ ಇದ್ದವಳು ಸ್ಟಾಪ್ ಆಗಿ ಆ ಸಾಂಗ್ ನೋಡೋದಕ್ಕೆ ಬಿಡಲ್ಲ.
ಲವ್ಲಿ. ಅಲ್ಲ, ಇನ್ನೊಂದು, ನೀವು ಮಗಳಂದ ತಕ್ಷಣ ಜ್ಞಾಪಕ ಬಂತು, ಹೆಚ್ಚಾಗಿ ಮಕ್ಕಳೆಲ್ಲ ಆದಮೇಲೆ ಬ್ಯಾಡ್ ಮ್ಯಾನು ಗುಡ್ ಮ್ಯಾನ್ ಆಗ್ತಾರೆ ಅಂತ ಹೇಳ್ತಾರೆ. ನೀವು ಗುಡ್ ಬಾಯ್ ಇಮೇಜಿಂದ ಬ್ಯಾಡ್ ಮ್ಯಾ ಬ್ಯಾಡ್ ಬಾಯ್ ಇಮೇಜ್ಗೆ ಈಗ ಯಾಕೆ ಜಂಪು?
ಅದು ಶಶಾಂಕ್ ಸರ್ ಡೈಲಿ ಬಂದು ಮನೆಗೆ ನೋಡ್ತಾ ಇದ್ರು, ಯಾಕೆ ನೆಮ್ಮದಿಯಾಗಿದ್ದಾರಲ್ಲ ಅಂತ ಹಂಗೇನೋ ಮಾಡಿದ್ದಾರೆ.
ಹಾಂ,
ಇವರಿಬ್ಬರು ಸುಮ್ಮನೆ ಆರಾಮಾಗಿದ್ದಾರಲ್ಲ, ಏನೋ ಮಾಡೋಣ ತಾಡಿ ಅಂತ ಐಡಿಯಾ ಅಲ್ಲಿ ಮಾಡಿರೋದು ಇದು.
ಬಟ್ ಆನ್ ಸೀರಿಯಸ್ ನೋಟ್, ನಿಜವಾಗ್ಲೂ ಒಬ್ಬ ಕಲಾವಿದನ ಪೊಟೆನ್ಷಿಯಲ್ ಈ ರೀತಿ ಪಾತ್ರಗಳನ್ನು ಮಾಡಿದಾಗ ಗೊತ್ತಾಗುತ್ತೆ. ಆ ಟ್ರೈಲರ್ ನೋಡಿದಾಗ್ಲೇ ಶಶಾಂಕ್ ಸರ್ ಹೇಳ್ದಂಗೆ ಆ ಒಂದು ರಗ್ಗೆಡ್ ರಾ ಲುಕ್ ಕಾಣಿಸ್ತಾ ಇದೆ. ಶುಭವಾಗಲಿ ಸರ್. ಬ್ರ್ಯಾಟ್ ಕೂಡ ಈ ಕಾಂಬೋ ಸುದೀಪ್ ಸರ್ ಬಂದು ಹೇಗೆ ಕೌಸಲ್ಯ ಸುಪ್ರಜಾ ರಾಮ ಮಾಡಿ ಒಂದು ಸಕ್ಸಸ್ ಕಾಣ್ತು, ಆದರೆ ಟೆನ್ ಟೈಮ್ಸ್ ಸಕ್ಸಸ್ ನೀವು ಹೇಳ್ದಂಗೆ ಕಾಣಲಿ ಅಂತ ವಿಶ್ ಮಾಡ್ತೀವಿ.
Thank you, thank you so much.
Thank you sir, thank you so much.